ಅಡಿಕೆ ಗಿಡಗಳಿಗೆ ಸಾರಾಜನಕ, ಮೈಕ್ರೋನ್ಯೂಟ್ರಿಯೆಂಟ್ಸ್ ಬಹಳ ಮುಖ್ಯವಾಗಿದೆ, ಏಕೆಂದರೆ ಇವು ಗಿಡಗಳ ಸುಸ್ಥಿರ ಬೆಳವಣಿಗೆಗೆ, ಉತ್ತಮ ಫಲದೋತ್ಪತ್ತಿಗೆ ಮತ್ತು ರೋಗ ನಿರೋಧಕ ಶಕ್ತಿಗೆ ನೆರವಾಗುತ್ತವೆ. ಅಡಿಕೆ ಗಿಡದಲ್ಲಿ ಸಾಮಾನ್ಯವಾಗಿ ಕಂಡುಬರುವ ಸಾರಾಜನಕ ಅಂಶಗಳು ಮತ್ತು ಅವುಗಳ ಪಾತ್ರ ಈ ಕೆಳಗಿನಂತಿವೆ. ಪ್ರಮುಖ ಸಾರಾಜನಕ ಅಂಶಗಳು: 1. ಜಿಂಕ್ ಚಿಗುರುಗಳ ಬೆಳವಣಿಗೆ, ಎಂಜೈಮ್ಗಳ ಕ್ರಿಯೆ. 2. ಬೊರೆನ್ ಬಿ ಪುಷ್ಪೋತ್ಪತ್ತಿ ಮತ್ತು ಫಲದ ಸ್ಥಿರತೆ. 3. ಮ್ಯಾಂಗನೀಸ್ Mn chlorophyll ನಿರ್ಮಾಣ, ಪತ್ತೆಗಳ ಹಸಿರುಪನಕ್ಕೆ ನೆರವು. 4. ಐರನ್ ಫೆ ನೈಸರ್ಗಿಕ ಹಸಿರು, ಕ್ಲೋರೋಫಿಲ್ ನಿರ್ಮಾಣ. 5. ಮಾಲಿಬ್ಡೆನಮ್ ಮೋ ನೈಟ್ರೋಜನ್ ಶೋಷಣೆಗೆ ಅಗತ್ಯ. 6. ಕಾಪರ್ Cu ರೋಗ ನಿರೋಧಕ ಶಕ್ತಿಗೆ ನೆರವಾಗುತ್ತದೆ. ಸಾರಾಜನಕ ಕೊರತೆ ಲಕ್ಷಣಗಳು: ಎಲೆಗಳು ಹಳದಿ ಆಗುವುದು, ಎಲೆಗಳ ಟಿಪ್ ನಸುಕಾಗುವುದು, ಚಿಗುರು ಬೆಳವಣಿಗೆ ಕುಂದುಕೊಳ್ಳುವುದು, ಪುಷ್ಪೋತ್ಪತ್ತಿ ಮತ್ತು ಫಲದ ಪ್ರಮಾಣ ಕಡಿಮೆಯಾಗುವುದು. ಉಪಾಯ: ಮಿಶ್ರಿತ ಸಾರಾಜನಕ ರಸಾಯನಗಳನ್ನು, ಮೈಕ್ರೋನ್ಯೂಟ್ರಿಯೆಂಟ್ ಮಿಕ್ಸ್ಚರ್, ವರ್ಷಕ್ಕೆ 2ರಿಂದ 3 ಬಾರಿ ಎಲೆಗಳಿಗೆ ಸಿಂಪಡಿಸುವುದು ಅಥವಾ ನೆಲಕ್ಕೆ ಹಾಕುವುದು ಉತ್ತಮ. ಯಾವೆಲ್ಲ ಅಂಶಗಳ ಕೊರತೆ ಇದೆ ಎಂಬುದನ್ನು ಮಣ್ಣು ಪರೀಕ್ಷೆ ಅಥವಾ ಇಲೆ ಪರೀಕ್ಷೆ ಮೂಲಕ ತಿಳಿದು, ತಕ್ಕ ಪ್ರಮಾಣದಲ್ಲಿ ಸರಬರಾಜು ಮಾಡುವುದು ಬಹಳ ಪರಿಣಾಮಕಾರಿ. ಹೆಚ್ಚು ಮಾಹಿತಿಗಾಗಿ ನಿಮ್ಮ ಹೊಲದ ಪರಿಸ್ಥಿತಿಗೆ ಅನುಗುಣವಾಗಿ ಪ್ರತ್ಯೇಕ ಸಲಹೆ ಬೇಕಾದರೆ, ನಿಮ್ಮ ಹವಾಮಾನ, ಮಣ್ಣು ಪ್ರಕಾರ, ಗಿಡದ ವಯಸ್ಸು ಇತ್ಯಾದಿ ವಿವರ ನೀಡಿ. ಖಚಿತವಾಗಿ ಅಡಿಕೆ ಗಿಡಗಳಿಗೆ ಸಂಬಂಧಿಸಿದ ಸಾರಾಜನಕಗಳ ಮೈಕ್ರೋನ್ಯೂಟ್ರಿಯೆಂಟ್ಸ್ ಕುರಿತು ಇನ್ನಷ್ಟು ವಿವರವಾಗಿ ತಿಳಿಸುತ್ತೇನೆ. 1. ಸಾರಾಜನಕಗಳ ಅವಶ್ಯಕತೆ ಮತ್ತು ಪಾತ್ರಗಳು. 2. ಸರಿಯಾದ ಬಳಕೆ ವಿಧಾನಗಳು. ಎ. ಎಲೆ ಸಿಂಪಡಣೆ, ಫೊಲೇರ್ ಸ್ಪ್ರೇ. ಮೈಕ್ರೋನ್ಯೂಟ್ರಿಯೆಂಟ್ ಮಿಕ್ಸ್ಚರ್, ಸಾರಾಜನಕ ಮಿಶ್ರಣ 5 ಗ್ರಾಂ ಲೀಟರ್ ನೀರಿಗೆ ಬೆರೆಸಿ ಸಿಂಪಡಿಸಬಹುದು. ವರ್ಷಕ್ಕೆ 2ರಿಂದ 3 ಬಾರಿ. ಏಪ್ರಿಲ್ ಮೇ ಬೆಳೆ ಮುಂದಕ್ಕೆ ಹೋಗುವ ಸಮಯ. ಆಗಸ್ಟ್ ಸೆಪ್ಟೆಂಬರ್ ಮಳೆ ನಂತರ. ಡಿಸೆಂಬರ್ ಜನವರಿ ಹೆಚ್ಚುವರಿ ಪೋಷಕಾಂಶದ ಅವಶ್ಯಕತೆ. ಬಿ. ನೆಲದ ಮೂಲಕ ಸೊಯಿಲ್ ಅಪ್ಲಿಕೇಶನ್. ಮಣ್ಣು ಪರೀಕ್ಷೆ ಮಾಡಿದ ಮೇಲೆ ಸೂಕ್ತ ಪ್ರಮಾಣದಲ್ಲಿ zinc sulphate 10 kilogram acre, borax 2ರಿಂದ 3 kilogram acre, ferrous sulphate 5ರಿಂದ 10 kilogram acre, manganese sulphate 5 kilogram acre. ಸೂಚನೆ: ಹಗುರ ಮಣ್ಣು, ಲೈಟ್ ಸೊಯಿಲ್ಸ್ ಹೊತ್ತ ಪ್ರದೇಶಗಳಲ್ಲಿ ಸಾರಾಜನಕ ಕೊರತೆ ಹೆಚ್ಚು ಕಾಣಿಸುತ್ತದೆ. 3. ಒಟ್ಟು ಆರೈಕೆ ತಂತ್ರಜ್ಞಾನದಲ್ಲಿ ಸಾರಾಜನಕ ಪಾತ್ರ. ಗಿಡವು ಸಂಪೂರ್ಣ ಆರೋಗ್ಯದಿಂದ ಬೆಳೆಯಬೇಕು ಎಂದರೆ ಕೇವಲ NPK ಸಾಕಾಗುವುದಿಲ್ಲ. ಮೈಕ್ರೋನ್ಯೂಟ್ರಿಯೆಂಟ್ಸ್ ಬಲ ದಿಕ್ಕಿನ ಬಾಣದ ಗುರುತು ಹಣ್ಣಿನ ಗಾತ್ರ, ಗುಣಮಟ್ಟ, ಬಾಳಿಕೆ ಮತ್ತು ಮಾರುಕಟ್ಟೆ ಬೆಲೆ ಹೆಚ್ಚಿಸುತ್ತವೆ. ಈ ಮೂಲಕ ಒಟ್ಟು ಆದಾಯ ಹೆಚ್ಚಿಸಲು ಸಹಕಾರಿಯಾಗುತ್ತವೆ. ನಿಮ್ಮ ಅಡಿಕೆ ತೋಟದ ಗಿಡಗಳ ವಯಸ್ಸು, ಮಣ್ಣು ಪ್ರಕಾರ, ನೀವು ಈಗಾಗಲೇ ಬಳಸುತ್ತಿರುವ ರಸಗೊಬ್ಬರಗಳ ವಿವರಗಳನ್ನು ತಿಳಿಸಿದರೆ, ನಿಮ್ಮ ತೋಟಕ್ಕೆ ತಕ್ಕಂತ ವೈಯಕ್ತಿಕ ಶಿಫಾರಸ್ಸು ಕೊಡಬಹುದು.
ಹೆಚ್ಚು ಗೊತ್ತಾಗಬೇಕೆ? ಯಾವುದೇ ಥೀರಪಿಯಿಂದ ಹಿಡಿದು, ಏನು ಮೊದಲು ಮಾಡಿ ಎಂಬುದರವರೆಗೆ ನಾನು ಸಹಾಯಕ್ಕೆ ತಯಾರಿದ್ದೇನೆ. ಚೆನ್ನಾಗಿದೆ. ನಿಮಗೆ ಆಸಕ್ತಿ ಇರುವ ವಿಷಯ ಮತ್ತಷ್ಟು ಆಳವಾಗಿ ತಿಳಿದುಕೊಳ್ಳುವುದು ಉತ್ತಮ. ಈಗ ನಾನು ಸಾರಾಜನಕಗಳ ಮೈಕ್ರೋನ್ಯೂಟ್ರಿಯೆಂಟ್ಸ್ ವ್ಯಾಪಕ ಪ್ರಭಾವ, ನಿರ್ವಹಣೆ ವಿಧಾನಗಳು ಮತ್ತು ತೋಟದ ಮಟ್ಟದ ನಿಜವಾದ ಅನುಭವಗಳ ಬಗ್ಗೆ ವಿವರಿಸುತ್ತೇನೆ. 4. ಸಾರಾಜನಕ ಕೊರತೆ ತಡೆಗಟ್ಟುವ ತಂತ್ರಗಳು. ಎ. ಮಣ್ಣಿನ ಪರೀಕ್ಷೆ, ಸೊಯಿಲ್ ಟೆಸ್ಟಿಂಗ್. ವರ್ಷಕ್ಕೊಮ್ಮೆ ಮಣ್ಣಿನ ಮಾದರಿ ಪರೀಕ್ಷಿಸಿ, ಯಾವ ಸಾರಾಜನಕ ಅಂಶಗಳ ಕೊರತೆ ಇದೆ ಎಂದು ತಿಳಿದುಕೊಳ್ಳಿ. ಇದರಿಂದ ಅನಗತ್ಯವಾಗಿ ರಸಗೊಬ್ಬರ ಹಾಕುವ ವ್ಯಯ ತಪ್ಪುತ್ತದೆ. ಪ್ರತ್ಯಕ್ಷ ಲ್ಯಾಬ್ ಅಥವಾ ಕೃಷಿ ಉಪ ನಿರ್ದೇಶಕರ ಕಚೇರಿಯಲ್ಲಿ ಇದನ್ನು ಮಾಡಿಸಬಹುದು. ಬಿ. ಎಲೆ ಪರೀಕ್ಷೆ, ಲೀಫ್ ಅನಾಲಿಸಿಸ್. ಗಿಡದ ಮೂರನೇ ಅಥವಾ ನಾಲ್ಕನೇ ಎಲೆಗಳನ್ನು ಸಂಗ್ರಹಿಸಿ ಪರೀಕ್ಷಿಸುವುದು. ಇದು ಗಿಡದೊಳಗಿನ ನಿಜವಾದ ಪೋಷಕಾಂಶ ಸ್ಥಿತಿಯನ್ನು ತೋರಿಸುತ್ತದೆ. ಕೆಲವೊಮ್ಮೆ ಮಣ್ಣಿನಲ್ಲಿ ಅಂಶಗಳಿದ್ದರೂ, ಗಿಡ ಅದನ್ನು ತೆಗೆದುಕೊಳ್ಳುವುದಿಲ್ಲ, ಈ ವಿಚಾರ ಈ ಪರೀಕ್ಷೆಯಲ್ಲಿ ಗೋಚರಿಸುತ್ತದೆ. 5. ಸಾವಯವ ಮೂಲಗಳಿಂದ ಸಾರಾಜನಕ ಪೂರೈಕೆ. ಜೀವಾಮೃತ, ಪಂಚಗವ್ಯ, ಫಿಶ್ ಎಮಲ್ಷನ್, ಸೇಚು ಲಸಿಕೆಗಳು, ಇವುಗಳಲ್ಲಿ ಸಾಕಷ್ಟು ಸಾರಾಜನಕ ಅಂಶಗಳು ಇರುತ್ತವೆ. ಪ್ರತಿ ಥೀಮ್ ಲೈವ್ಸ್ ಮೈಕ್ ಒನ್ಸಸ್ ಪೋಲ ಅಪ್ಲೈ ಮಾಡಬಹುದು. ಇವು ಗಿಡದ ಪೋಷಣೆಗೆ ಜೊತೆಗೆ ಮಣ್ಣಿನ ಜೀವಸಂಖ್ಯೆ, ಮೈಕ್ರೋಬಿಯಲ್ ಲೈಫ್ ಕೂಡ ಹೆಚ್ಚಿಸುತ್ತವೆ. 6. ಹೊಸ ತಂತ್ರಜ್ಞಾನಗಳು. ಚೆಲಾಟ್ ಮೈಕ್ರೋನ್ಯೂಟ್ರಿಯೆಂಟ್ಸ್, ಇವು ಹೆಚ್ಚು ಶೋಷಕಶಕ್ತಿಯುಳ್ಳ ರೂಪದಲ್ಲಿ ಲಭ್ಯವಿದ್ದು, ಗಿಡ ಶೀಘ್ರವಾಗಿ ತೆಗೆದುಕೊಳ್ಳುತ್ತದೆ. ಉದಾಹರಣೆ, chelate zinc, zinc EDTA, chelate iron, Fe EDTA. ಫಲಿತಾಂಶ: 15ರಿಂದ 20% ಹೆಚ್ಚಿದ ಬೆಳೆಯ ಉತ್ಪಾದನೆ. ಕಡಿಮೆಯಾದ ರೋಗಬಾಧೆ. ಉತ್ತಮ ಎಲೆ ಬಣ್ಣ, ದಪ್ಪ ಹಾಗೂ ಆರೋಗ್ಯ. 7. ಅಡಿಕೆ ತೋಟದಲ್ಲಿರುವ ಅನುಭವ, ಫೀಲ್ಡ್ ಎಕ್ಸ್ಪೀರಿಯನ್ಸ್. ತಾಳಿಕೆರೆ, ಶಿವಮೊಗ್ಗ ಪ್ರದೇಶದ ಹಲವಾರು ಅಡಿಕೆ ತೋಟಗಳಲ್ಲಿ, ಬೊರೆನ್ ಹಾಗೂ ಜಿಂಕ್ ಕೊರತೆಯಿಂದ ಫಲಗಳ ಒಳಗೆ ಆಕರ್ಷಕತೆ ಕಡಿಮೆಯಾಗಿತ್ತು. ವರ್ಷಕ್ಕೆ 2ರಿಂದ 3 ಬಾರಿ ಸಿಂಪಡಣೆ ಮಾಡಿದ ನಂತರ, ಫಲದ ಗಾತ್ರವೂ ಗುಣಮಟ್ಟವೂ ಉತ್ತಮವಾಗಿದೆ. ಈ ಹಂತದಲ್ಲಿ ಹಲವರು ಮೈಕ್ರೋನ್ಯೂಟ್ರಿಯೆಂಟ್ ಮಿಶ್ರಣಗಳನ್ನು ನೇರವಾಗಿ ಟ್ಯಾಂಕ್ ಮಿಕ್ಸರ್ ಮೂಲಕ ಎಲ್ಲಾ ಗಿಡಗಳಿಗೆ ಸಿಂಪಡಿಸುತ್ತಿದ್ದಾರೆ. 8. ಪ್ರಾಯೋಗಿಕ ಶಿಫಾರಸ್ಸು. ಸಾರಾಜನಕ ಎಲೆ ಸಿಂಪಡಣೆ ಪದ್ಧತಿ, ಒಂದು ಸಲ. 10 ಲೀಟರ್ ನೀರಿಗಾಗಿ. Zinc sulphate, 5 gram. Borax, 2 gram. Ferrous sulphate, 5 gram. Manganese sulphate, 3 gram. Stick wetting agent, 2 milli. ಸಿಂಪಡಿಸುವ ಸಮಯ, ಬೆಳಿಗ್ಗೆ ಅಥವಾ ಸಂಜೆ, ಮಳೆ ಇಲ್ಲದ ದಿನ. ನಿಮ್ಮ ತೋಟ ಯಾವ ಪ್ರದೇಶದಲ್ಲಿದೆ? ಗಿಡಗಳ ವಯಸ್ಸು ಎಷ್ಟು? ಯಾವ ರಸಗೊಬ್ಬರಗಳು ಅಥವಾ ಸಿಂಪಡಣೆ ಈಗಾಗಲೇ ಮಾಡುತ್ತಿದ್ದೀರಿ? ಈ ಮಾಹಿತಿ ನೀಡಿ, ನಾನು ನಿಮ್ಮ ತೋಟಕ್ಕೆ ತಕ್ಕಂತ ಸಾಲು ಹಂತದ ಪ್ರ್ಯಾಕ್ಟಿಕಲ್ ಪ್ಲಾನ್ ನೀಡಬಹುದು. ಇನ್ನೂ ವಿಶೇಷ ವಿಷಯಗಳತ್ತ ಹತ್ತಿ ನೋಡಬೇಕೆ? ಉದಾ: ಲೋಹಾಂಶ ಕೊರತೆ ಪರಿಹಾರ, ಬಿಳಿಯ ಎಲೆ ರೋಗ, ಫಲದ ಗುಣಮಟ್ಟ ಹೆಚ್ಚಿಸುವ ನುಡಿವಳಿಗಳು.